December 20, ಆಗಮನ ಕಾಲ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೆಶಾಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ಆಹಾಜನಿಗೆ ಹೇಳಿದ್ದೇನೆಂದರೆ, ನಿನ್ನ ದೇವರಾದ ಸರ್ವೇಶ್ವರನಿಂದ ಒಂದು ಗುರುತನ್ನು ಕೇಳಿಕೋ, ಅದು ಪಾತಾಳದಷ್ಟು ಆಳದಲ್ಲೇ ಇರಲಿ, ಆಕಾಶದಷ್ಟು ಎತ್ತರದಲ್ಲೇ ಇರಲಿ, ಕೇಳು ಎಂದರು. ಅದಕ್ಕೆ ಆಹಾಜನು, ಇಲ್ಲ, ನಾನು ಗುರುತನ್ನು ಕೇಳುವುದಿಲ್ಲ, ಸರ್ವೇಶ್ವರನನ್ನು ಪರೀಕ್ಷಿಸುವುದಿಲ್ಲ ಎಂದನು. ಆಗ ಯೆಶಾಯನು, ದಾವೀದ ವಂಶಜರೇ, ಕೇಳಿರಿ, ಮಾನವರನ್ನು ಕೆಣಕಿದ್ದು ಸಾಲದೆಂದು ದೇವರನ್ನೇ ಕೆಣಕುತ್ತಿರುವಿರಾ? ಆಗಲಿ, ಸರ್ವೇಶ್ವರ ನಿಮಗೊಂದು ಗುರುತನ್ನು ಕೊಡುವರು. ಇಗೋ, ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು, ಇಮ್ಯಾನುವೆಲ್ ಎಂದು ಆತನಿಗೆ ಹೆಸರಿಡುವಳು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಇಲ್ಲ, ನಾನು ಗುರುತನ್ನು ಕೇಳುವುದಿಲ್ಲ. ಆಹಾಜನ ಮಾತಿನಂತೆ ಹಲವೊಮ್ಮೆ ನಮ್ಮ ಪ್ರಾರ್ಥನೆಯೂ ಇರುತ್ತದೆ. ಏಕೆಂದರೆ ನಾವು ಯೋಗ್ಯರಲ್ಲ, ದೇವರ ಪ್ರೀತಿಗೆ ಪಾತ್ರರಲ್ಲ, ಅಯೋಗ್ಯರು. ನಮ್ಮ ಪಾಪದಿಂದ ದೇವರಿಗೆ ನಮಗೆ ಬೇಕಾದದನ್ನು ಕೇಳುವಂತಹ ಅರ್ಹತೆಯನ್ನ ನಾವು ಕಳೆದುಕೊಂಡಿದ್ದೇವೆ. ದೇವರಲ್ಲಿ ನಾವು ಅದನ್ನು ಕೇಳಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಕೇಳುವುದೇ ಇಲ್ಲ, ನಾನು ಅಯೋಗ್ಯ, ಅಪಾತ್ರ ಎಂಬಂತಹ ಮನೋಭಾವನೆಯಿಂದ ದೇವರ ವರದಾನಗಳಿಗೆ ಪ್ರಾಪ್ತರಾಗುವಂತಹ ಅವಕಾಶಗಳನ್ನು ಕಳೆದುಕೊಳ್ಳುತ್ತೇವೆ. ದೇವರು ಪ್ರೀತಿಮಯಿ, ನಾವು ಕೇಳಿದ್ದೆಲ್ಲವನ್ನು ಕೊಡುವಂತಹ ದೇವರು. ಪ್ರಭುವೇ ಹೇಳಿದಂತೆ ಕೇಳಿರಿ, ನಿಮಗೆ ಕೊಡಲಾಗುವುದು. ಆದರೂ ನಾವು ಕೇಳಲು ಹಿಂಜರಿಯುತ್ತೇವೆ, ದೇವರ ಪ್ರೀತಿಯಲ್ಲಿ ವಿಶ್ವಾಸವಿಡಲು ವಿಫಲರಾಗುತ್ತೇವೆ. ಆಗ ದೇವರೇ ಆ ಪ್ರಥಮ ಹೆಜ್ಜೆಯನ್ನ ಇಡುವುದನ್ನ ನಾವು ಅನೇಕ ಬಾರಿ ಪವಿತ್ರ ಗ್ರಂಥದಲ್ಲಿ ಆಲಿಸಿದ್ದೇವೆ. ಇಂದಿನ ಈ ವಾಕ್ಯದಲ್ಲೂ ಯೆಶಾಯನ ಮಾತುಗಳಲ್ಲಿ ನಾವು ಆಲಿಸುವಂತಹ ಆ ದೇವರ ವಾಕ್ಯವನ್ನು ನೋಡೋಣ. ನಿಮಗೊಂದು ಗುರುತನ್ನು ಕೊಡುವರು. ಯಾರು? ಸರ್ವೇಶ್ವರ ದೇವರು. ನಾವು ಕೇಳದೆಯೇ ಅವರೊಂದು ಗುರುತನ್ನು ಕೊಡುವರು. ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು. ಕನ್ಯೆ ಗರ್ಭ ತಳೆಯುವುದೆಂದರೆ, ಕನ್ಯೆ ಒಂದು ಮಗುವಿಗೆ ಜನ್ಮ ನೀಡುವುದೆಂದರೆ ಅಸಾಧ್ಯವಾದುದು. ಆದರೆ ಈ ಅಸಾಧ್ಯವಾದ ಸಂಗತಿಗಳಿಂದ ದೇವರು ತಾವು ಮಾಡಿದ ವಾಗ್ದಾನವನ್ನು ಸಂಪೂರ್ಣಗೊಳಿಸುವುದನ್ನ ನಾವು ಇಲ್ಲಿ ಕಾಣಬಹುದು. ಇಮ್ಯಾನುವೆಲ್ ಎಂದು ಆತನಿಗೆ ಹೆಸರಿಡುವಳು. ಇಮ್ಯಾನುವೆಲ್ ಎಂದರೆ ದೇವರು ನಮ್ಮೊಡನೆ ಇದ್ದಾರೆ ಎಂದರ್ಥ. ದೇವರು ಹೀಗೆ ಮಾನವನ ಜೊತೆ ಸದಾ ವಾಸಿಸುವಂತಹ ನಿರ್ಧಾರವನ್ನು ಮಾಡುತ್ತಾರೆ. ಈ ಯೆಶಾಯನ ಗ್ರಂಥದ ವಾಕ್ಯ ಇಂದಿನ ಶುಭ ಸಂದೇಶದಲ್ಲಿ ಸಂಪೂರ್ಣವಾಗುವುದನ್ನು ಆಲಿಸುತ್ತೇವೆ. ಕನ್ಯೆಯೊಬ್ಬಳು, ಯೆಶಾಯ ನುಡಿದಂತಹ ಮಾತು, ಆ ಕನ್ಯೆ ಶುಭ ಸಂದೇಶದಲ್ಲಿ ಮರಿಯಳಾಗುತ್ತಾಳೆ.
ಗರ್ಭ ತಳೆದು ಪುತ್ರನನ್ನು ಪ್ರಸವಿಸುವಳು. ಆ ಪುತ್ರ ಬೇರಾರು ಅಲ್ಲ, ದೇವರ ಪುತ್ರ ಪ್ರಭು ಯೇಸು ಎಂದು ಶುಭ ಸಂದೇಶದಲ್ಲಿ ನಾವು ಆಲಿಸುತ್ತೇವೆ. ಇಮ್ಯಾನುವಲ್ ದೇವರು ಸದಾ ಇರುವಂತಹ ದೇವರು. ಪ್ರಭು ಯೇಸು ಕ್ರಿಸ್ತರು ಸ್ವರ್ಗದಿಂದ ಇಳಿದು ಬಂದು ನಮ್ಮಂತೆ ಮನುಜರಾಗಿ ಮನುಕುಲದಲ್ಲೇ ಸದಾ ಇರುವಂತಹ, ಮನುಕುಲದೊಂದಿಗೆ ಸದಾ ಇದ್ದು ರಕ್ಷಿಸುವಂತಹ, ಮನುಕುಲದೊಂದಿಗೆ ಸದಾ ಇದ್ದು ಪೋಷಿಸುವಂತಹ ಪ್ರಭುವಾಗುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಸ್ವರ್ಗದಿಂದ ಇಳಿದು ಬಂದಂತಹ ಪ್ರಭು ದೇವರ ಪ್ರೀತಿಯನ್ನ ನಮಗೆ ಸಾರಿ ಹೇಳಿದ್ದಾರೆ. ನಮ್ಮ ಪಾಪದಿಂದ, ನಮ್ಮ ಅಯೋಗ್ಯತನದಿಂದ ನಾವು ದೇವರಿಂದ ದೂರ ಆಗಿದ್ದರೂ ನಮ್ಮೆಲ್ಲರನ್ನ ಆಲಂಗಿಸಿ ಮತ್ತೊಮ್ಮೆ ದೇವರನ್ನ ತಂದೆ ಎಂದು ಕರೆಯುವಂತಹ ಸೌಭಾಗ್ಯವನ್ನ ದಯಪಾಲಿಸಿದ್ದಾರೆ. ದೇವರ ಪ್ರೀತಿ ಅತಿಶಯವಾದದ್ದು. ದೇವರೇ ಮೊದಲ ಹೆಜ್ಜೆಯನ್ನಿಡುತ್ತಾರೆ. ಆ ಅತಿಶಯವಾದ ಪ್ರೀತಿಗೆ ನಾವು ಸ್ಪಂದಿಸಿದಾಗ, ಆ ಅತಿಶಯ ಪ್ರೀತಿಯನ್ನು ಅರಿತು ಆ ಪ್ರೀತಿಗೆ ನಾವು ಸ್ಪಂದಿಸಿದಾಗ ನಮ್ಮ ಜೀವನ ಇನ್ನೂ ಹೆಚ್ಚು ಫಲಪ್ರದವಾಗುತ್ತದೆ. ದೇವರ ಪ್ರೀತಿಯನ್ನು ಅರಿಯೋಣ, ದೇವರ ಪ್ರೀತಿಯನ್ನು ಸವಿಯೋಣ, ಆ ಪ್ರೀತಿಗೆ ಸ್ಪಂದಿಸೋಣ. ಆಗ ಜೀವನ ನಂದನವಾಗುತ್ತದೆ. ಆ ಪ್ರೀತಿಯನ್ನು ಸವಿದ ನಾವೆಲ್ಲರೂ ಪ್ರೀತಿಯನ್ನು ಸಾರುವ ಸಾಧನಗಳಾಗಿ ಮಾರ್ಪಾಡಾಗುತ್ತೇವೆ. ನಾವು ಕೇಳದೆ ಹೋದರೂ, ನಾವು ಬೇಡದೆ ಹೋದರೂ ದೇವರ ಪ್ರೀತಿ ಅವಿರತವಾಗಿ ನಮ್ಮ ಮೇಲಿರುತ್ತದೆ. ಆ ದೇವರ ಪ್ರೀತಿಯನ್ನು ಸವಿದಾಗ ನಮ್ಮ ಜೀವನ ನಂದನವಾಗುತ್ತದೆ. ಆ ದೇವರ ಪ್ರೀತಿಯನ್ನು ಸವಿಯುತ್ತಾ, ದೇವರನ್ನು ಆರಾಧಿಸುತ್ತಾ, ದೇವರ ಪ್ರೀತಿಯನ್ನು ಸಾರುವ ಸಾಧನಗಳಾಗಿ ಮಾರ್ಪಾಡಾಗೋಣ. ದೇವರ ಪ್ರೀತಿಯ ಸಾಧನಗಳು ನಾವಾಗುತ್ತಾ ದೇವರ ಆ ಪ್ರೀತಿಯ ಸವಿಯನ್ನ ಎಲ್ಲರಿಗೂ ಉಣಬಡಿಸೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೆನ್.